ಭಕ್ತಿ ಮತ್ತು ಶ್ರದ್ಧೆಯಿಂದ Ramayana ವನ್ನು ಓದಿದರೆ ಅಥವಾ ಕೇಳಿದರೆ ಹಿಂದಿನ ಜನ್ಮಗಳಲ್ಲಿ ಅಥವಾ ಇಹ ಜನ್ಮದಲ್ಲಿ ಮಾಡಿದ ಪಾಪಗಳು ಕ್ಷಯವಾಗುತ್ತವೆ. ಇದು ಕೇವಲ ಕಥೆಯಲ್ಲ, ನಮ್ಮ ಆತ್ಮ ಉದ್ಧಾರವಾಗುವ ಮತ್ತು ಪರಮಾತ್ಮನನ್ನು ಹೊಂದುವ ಭಕ್ತಿಯ ಶ್ರೇಷ್ಠ ಮಾರ್ಗವಾಗಿದೆ.
ಬಾಲಕಾಂಡದ 41ನೆಯ ಸ್ವರ್ಗ. ಸಗರನ ಆಜ್ಞೆಯಂತೆ ಅಂಶುಮಂತನು ರಸಾತಲಕ್ಕೆ ಹೋಗಿ ಕುದುರೆಯನ್ನು ತಂದುದು. ಮಕ್ಕಳ ನಿಧನ ವಾರ್ತೆಯನ್ನು ತಿಳಿದು ಸಗರನು ಶೋಕಾಕುಲನಾಗಿ ಯಜ್ಞವನ್ನು ಪೂರ್ಣ ಮಾಡಿದುದು. ರಘುನಂದನನೇ, ಇತ್ತಲಾಗಿ ಬಹಳ ದಿನಗಳು ಕಳೆದರೂ ತನ್ನ ಮಕ್ಕಳು ಬರದಿರುವುದನ್ನು ತಿಳಿದು ಸಗರನು ದಿವ್ಯ ತೇಜಸ್ಸಿನಿಂದ ಕಂಗೊಳಿಸುತ್ತಿದ್ದ ಮೊಮ್ಮಗನಾದ ಅಂಶುಮಂತನಿಗೆ ಹೇಳಿದನು. ಅಂಶುಮಂತ, ನೀನು ವಿದ್ಯಾಸಂಪನ್ನನು, ಶೂರನು, ನಮ್ಮ ಪೂರ್ವಜರಂತೆ ಅಮಿತವಾದ ತೇಜಸ್ವಿಯೂ ಆಗಿರುವೆ. ನೀನೀಗಲೇ ಹೊರಟು ನಿನ್ನ ಚಿಕ್ಕಪ್ಪಂದಿರು ಏನಾದರು, ಎಲ್ಲಿಗೆ ಹೋದರು, ಕುದುರೆಯು ಎಲ್ಲಿದೆ, ಅಶ್ವಾಪಹಾರಕನಾರು, ಇವೆಲ್ಲವನ್ನು ತಿಳಿದು ಬಾ ಮಗು. ನೀನು ನಿನ್ನ ಚಿಕ್ಕಪ್ಪಂದಿರನ್ನು ಹುಡುಕಲು ಪಾತಾಳ ಲೋಕಕ್ಕೆ ಹೋಗಬೇಕಾಗಿದೆ. ಏಕೆಂದರೆ ಪೃಥ್ವಿಯ ಯಾವ ಕಡೆಗಳಲ್ಲಿಯೂ ಅಶ್ವಮೇಧಾಶ್ವವು ಸಿಕ್ಕಲಿಲ್ಲವೆಂಬುದನ್ನು ಕೇಳಿ ಭೂಮಿಯನ್ನು ಸೀಳಿಯಾದರೂ ಅಶ್ವಮೇಧಾಶ್ವವನ್ನು ಹುಡುಕಿ ತನ್ನಿರೆಂದು ನಾನು ಅವರಿಗೆ ಆಜ್ಞಾಪಿಸಿದ್ದೆನು. ಆದುದರಿಂದ ಅವರು ಭೂಮಿಯನ್ನಗೆದು ಪಾತಾಳಕ್ಕೆ ಹೋಗಿರಬಹುದು. ಭೂಮಿಯ ಒಳಭಾಗದಲ್ಲಿ ಮಹಾವೀರ್ಯ ಮಹಾಸತ್ವಗಳಿಂದ ಕೂಡಿರುವ ಅನೇಕ ಪ್ರಾಣಿ ವಿಶೇಷಗಳಿವೆ. ಅವುಗಳನ್ನು ಧ್ವಂಸ ಮಾಡುವ ಸಲುವಾಗಿ ಕತ್ತಿಯನ್ನು ಮತ್ತು ಧರ್ಮ ಬಾಣಗಳನ್ನು ತೆಗೆದುಕೊಂಡು ಹೋಗು. ಪೂಜಾರ್ಹರಾದವರನ್ನು ಪೂಜಿಸಿ ಅಭಿವಾದನ ಮಾಡಿ ಅಶ್ವಾಹರಣಕ್ಕೆ ವಿಘ್ನ ಮಾಡಲು ಬಂದವರನ್ನು ಸಂಹರಿಸಿ ಸಿದ್ಧಾರ್ಥನಾಗಿ ಅಶ್ವಸಮೇತನಾಗಿ ಹಿಂದಿರುಗು. ನಾನು ಆರಂಭಿಸಿರುವ ಈ ಯಜ್ಞವನ್ನು ಪೂರ್ಣಗೊಳಿಸು. ರಾಘವ, ಮಹಾತ್ಮನಾದ ಸಗರನು ಅಂಶುಮಂತನಿಗೆ ಹೀಗೆ ಎಲ್ಲ ವಿಷಯಗಳನ್ನು ಹೇಳಿದ ನಂತರ ಶೀಘ್ರಗಾಮಿಯಾದ ಅಂಶುಮಂತನು ಸಗರನ ನಿರ್ದೇಶದಂತೆ ಖಡ್ಗವನ್ನು ಧನುರ್ಬಾಣಗಳನ್ನು ತೆಗೆದುಕೊಂಡು ಅಶ್ವಾಹರಣಕ್ಕಾಗಿ ಹೊರಟನು. ರಾಜನ ಅಪ್ಪಣೆಯಂತೆ ಅಂಶುಮಂತನು ಮಹಾತ್ಮರಾದ ತನ್ನ ಪಿತೃಗಳಿಂದ ಅಗೆಯಲ್ಪಟ್ಟಿದ್ದ ಮಾರ್ಗದ ಮೂಲಕವಾಗಿ ಭೂಮಿಯ ಕೆಳಕ್ಕೆ ಹೋದನು. ಸಗರನ ಮಕ್ಕಳು ಭೂಮಿಯನ್ನು ಅಗೆಯುತ್ತಿದ್ದಾಗ ಸಂದರ್ಶಿಸಿದ್ದಂತೆಯೇ ದೇವ ದಾನವ ರಾಕ್ಷಸರಿಂದಲೂ ಪಿಶಾಚ ಪತಗ ಸರ್ಪಗಳಿಂದಲೂ ಪೂಜಿಸಲ್ಪಡುವ ವಿರೂಪಾಕ್ಷವೆಂಬ ದಿಗ್ಗಜವನ್ನು ಅದೇ ಮಾರ್ಗವಾಗಿ ಹೊರಟ ತೇಜಸ್ವಿಯಾದ ಅಂಶುಮಂತನು ಕಂಡನು. ದಿಗ್ಗಜಕ್ಕೆ ಪ್ರದಕ್ಷಿಣೆ ನಮಸ್ಕಾರಗಳನ್ನು ಮಾಡಿ ಅದರ ಕುಶಲವನ್ನು ಕೇಳಿ ತನ್ನ ಪಿತೃಗಳ ವಿಷಯವಾಗಿಯೂ ಮತ್ತು ಅಶ್ವಾಪಹಾರಕನ ವಿಷಯವಾಗಿಯೂ ಪ್ರಶ್ನಿಸಿದನು. ಮಹಾಮತಿಯಾದ ವಿರೂಪಾಕ್ಷ ದಿಗ್ಗಜವು ಅಂಶುಮಂತನಿಗೆ ಉತ್ತರಿಸಿತು. ಅಸಮ್ಮಂಜ ಪುತ್ರ, ನೀನು ಕೃತಾರ್ಥನಾಗಿ ಅತ್ಯಲ್ಪ ಕಾಲದಲ್ಲಿಯೇ ಕುದುರೆಯೊಡನೆ ನಿನ್ನ ತಾತನನ್ನು ಅಂದರೆ ಸಗರನನ್ನು ಸೇರಲಿರುವೆ.
ವಿರೂಪಾಕ್ಷ ದಿಗ್ಗಜದ ಮಾತುಗಳನ್ನು ಕೇಳಿ ಅಂಶುಮಂತನು ಅಲ್ಲಿಂದ ಮುಂದೆ ಅದೇ ಮಾರ್ಗದಲ್ಲಿ ನಡೆದು ದಕ್ಷಿಣ, ಪಶ್ಚಿಮ ಮತ್ತು ಉತ್ತರ ದಿಕ್ಕುಗಳ ದಿಗ್ಗಜಗಳಾದ ಮಹಾಪದ್ಮ, ಸೌಮನಸ, ಭದ್ರಗಳೆಂಬ ಆನೆಗಳನ್ನು ಯಥಾಕ್ರಮವಾಗಿ ಸಂದರ್ಶಿಸಿ ಪೂಜಿಸಿ ಹಿಂದೆ ವಿರೂಪಾಕ್ಷ ದಿಗ್ಗಜವನ್ನು ಕೇಳಿದಂತೆಯೇ ಅವುಗಳನ್ನು ಪ್ರಶ್ನಿಸಿದನು. ನನ್ನ ಪಿತೃಗಳೆಲ್ಲಿರುವರು? ಅಶ್ವವೆಲ್ಲಿರುವುದು? ಅಶ್ವಾಪಹಾರಕನೆಲ್ಲಿರುವನು? ದಯೆಯಿಟ್ಟು ತಿಳಿಸಿರಿ. ಮಾತಿನಿಂದಲೇ ಹೃದಯದ ಇಂಗಿತವನ್ನು ತಿಳಿಯಲು ಸಾಮರ್ಥ್ಯವುಳ್ಳ ಮತ್ತು ಯಾರೊಡನೆ ಹೇಗೆ ಮಾತನಾಡಬೇಕೆಂಬುದರಲ್ಲಿ ವಿಶೇಷ ಪ್ರಾವೀಣ್ಯವುಳ್ಳ ದಿಗ್ಗಜಗಳಿಂದ ಅಂಶುಮಂತನು ಸಮ್ಮಾನಿತನಾದನು. ವಿರೂಪಾಕ್ಷ ದಿಗ್ಗಜವು ಹೇಳಿದಂತೆಯೇ ಅವುಗಳು ಅಶ್ವಸಮೇತನಾಗಿ ನಿನ್ನ ಪಿತಾಮಹನ ಸಮೀಪಕ್ಕೆ ಅತ್ಯಲ್ಪ ಕಾಲದಲ್ಲಿಯೇ ಹೋಗಲಿರುವೆ ಎಂದು ಉತ್ತರಿಸಿದವು. ದಿಗ್ಗಜಗಳು ಹೇಳಿದ ಆ ಮಾತುಗಳನ್ನು ಕೇಳಿ ಶೀಘ್ರಗಾಮಿಯಾದ ಅಂಶುಮಂತನು ಈಶಾನ್ಯ ದಿಕ್ಕಿನೆಡೆಗೆ ಹೊರಟು ಅತ್ಯಲ್ಪ ಕಾಲದಲ್ಲಿಯೇ ತನ್ನ ಚಿಕ್ಕಪ್ಪಂದಿರು ಭಸ್ಮೀಭೂತರಾಗಿ ಬಿದ್ದಿದ್ದ ಸ್ಥಳಕ್ಕೆ ಧಾವಿಸಿದನು. ಅಲ್ಲಿ ಅವನು ಪರ್ವತೋಪಮವಾಗಿ ಬಿದ್ದಿದ್ದ ಭಸ್ಮರಾಶಿಯನ್ನು ಕಂಡು ದುಃಖಿತನಾದನು. ಆ ಭಸ್ಮರಾಶಿಯು ತನ್ನ ಪಿತೃಗಳದೇ ಎಂದು ಅವರೆಲ್ಲರೂ ಕಪಿಲ ಮಹರ್ಷಿಗಳಿಂದ ದಹಿಸಲ್ಪಟ್ಟಿರುವರೆಂದು ತಿಳಿದ ನಂತರ ಅವನ ದುಃಖವು ಮತ್ತಷ್ಟು ಉಲ್ಬಣಿಸಿತು. ಚಿಕ್ಕಪ್ಪಂದಿರನ್ನು ನೆನೆಯುತ್ತಾ ಗಟ್ಟಿಯಾಗಿ ಅಳತೊಡಗಿದನು. ದಾರುಣವಾದ ದುಃಖದಿಂದ ಶೋಕಿಸುತ್ತಿದ್ದ ಅಂಶುಮಂತನು ಅದೇ ಸಮಯದಲ್ಲಿ ತನಗೆ ಸ್ವಲ್ಪ ದೂರದಲ್ಲಿ ಅತ್ತಲಿತ್ತ ಸಂಚರಿಸುತ್ತಿದ್ದ ಅಶ್ವಮೇಧಾಶ್ವವನ್ನು ಕಂಡನು. ಅನಂತರ ಅಂಶುಮಂತನು ತನ್ನ ಪಿತೃಗಳಿಗೆ ಸಲಿಲ ಕ್ರಿಯೆಗಳನ್ನು ಮಾಡಬೇಕೆಂದು ಬಯಸಿ ನೀರನ್ನರಸಿಕೊಂಡು ಬಹಳ ದೂರದವರೆಗೂ ನಡೆದನು. ಜಲಾಶಯವನ್ನು ಕಾಣದೆ ಅಂಶುಮಂತನು ಸುತ್ತಲೂ ನೋಡಿದನು. ಬಹಳ ದೂರದ ವಸ್ತುವನ್ನೂ ನೋಡಲು ಸಮರ್ಥವಾದ ತನ್ನ ದೃಷ್ಟಿಯನ್ನು ಪ್ರಸರಿಸಿ ತನ್ನ ಚಿಕ್ಕಪ್ಪಂದಿರ ಸೋದರ ಮಾವನು, ವಾಯುವೇಗವುಳ್ಳವನು, ಪಕ್ಷಿಗಳೊಡನೆಯನೂ ಆದ ಗರುಡನನ್ನು ಕಂಡನು. ಮಹಾಬಲನಾದ ಗರುಡನು ಕ್ಷಣ ಮಾತ್ರದಲ್ಲಿ ಅಂಶುಮಂತನ ಸಮೀಪಕ್ಕೆ ಬಂದು ಹೇಳಿದನು, ಅಂಶುಮಂತ, ಇವರ ವಧೆಯಾಗಿ ನೀನು ದುಃಖಿಸುವ ಕಾರಣವಿಲ್ಲ. ಇವರ ವಧೆಯು ಲೋಕಹಿತಕ್ಕಾಗಿಯೇ ನಡೆದಿದೆ. ಪ್ರಾಜ್ಞನೇ, ಅಪ್ರಮೇಯನಾದ ಕಪಿಲ ಮಹರ್ಷಿಯಿಂದ ಭಸ್ಮೀಭೂತರಾದ ಮಹಾಬಲಿಷ್ಠರಾದ ಇವರಿಗೆ ಧರ್ಮ ಸೂಕ್ಷ್ಮವನ್ನು ತಿಳಿದಿರುವ ನೀನು ಈಗ ಭೂಮಿಯಲ್ಲಿ ದೊರೆಯುವ ಯಾವ ಜಲಾಶಯದಿಂದಲೂ ಸಲಿಲ ಕ್ರಿಯೆಯನ್ನು ಮಾಡಬಾರದು. ಹಿಮವಂತನ ಹಿರಿಯ ಮಗಳಾದ ತ್ರಿಲೋಕ ಪಾವನಿಯಾದ ಗಂಗಾದೇವಿ ಇದ್ದಾಳೆ. ಅವಳ ಪವಿತ್ರೋದಕದಲ್ಲಿ ನೀನು ಇವರ ಸಲಿಲ ಕ್ರಿಯೆಯನ್ನು ಮಾಡು. ಬ್ರಾಹ್ಮಣನಿಂದ ಭಸ್ಮರಾಶಿಯಾಗಿ ಮಾಡಲ್ಪಟ್ಟ ಇವರನ್ನು ಲೋಕಪಾವನಿಯಾದ ಗಂಗೆಯು ತನ್ನ ಪವಿತ್ರೋದಕದಿಂದ ಮುಳುಗಿಸಿದಾಗ ಇವರ ಪಾಪವು ಪರಿಹಾರವಾಗಿ ಇವರು ಸ್ವರ್ಗಲೋಕಕ್ಕೆ ಹೋಗುತ್ತಾರೆ. ಈಗ ನೀನು ಇಲ್ಲಿರುವ ಅಶ್ವಮೇಧಾಶ್ವವನ್ನು ತೆಗೆದುಕೊಂಡು ಹೋಗು. ಸಗರನು ಆರಂಭಿಸಿರುವ ಯಜ್ಞವು ಪೂರ್ಣವಾಗಲಿ.
ಗರುಡನ ಈ ಮಾತುಗಳನ್ನು ಕೇಳಿ ಮಹಾಪರಾಕ್ರಮಿಯಾದ ಅಂಶುಮಂತನು ಅಶ್ವಮೇಧಾಶ್ವವನ್ನು ಕರೆದುಕೊಂಡು ಬಹು ಶೀಘ್ರವಾಗಿ ರಾಜಧಾನಿಗೆ ಹಿಂದಿರುಗಿದನು. ಯಜ್ಞ ದೀಕ್ಷಿತನಾದ ಪಿತಾಮಹನಾದ ಸಗರನನ್ನು ಸಂದರ್ಶಿಸಿ ತನ್ನ ಪ್ರಯಾಣದ ಕತೆಗಳೆಲ್ಲವನ್ನೂ ಯಥಾವತ್ತಾಗಿ ತಿಳಿಸಿದುದಲ್ಲದೆ ಸುಪರ್ಣನು ಹೇಳಿದ ಮಾತುಗಳನ್ನು ಯಥಾಶ್ರುತವಾಗಿ ಹೇಳಿದನು. ಸಗರನು ಅತಿ ಘೋರವಾದ ಸಹಿಸಲಶಕ್ಯವಾದ ಪುತ್ರರ ವಿನಾಶ ವಾರ್ತೆಯನ್ನು ಅಂಶುಮಂತನಿಂದ ಕೇಳಿ ಆರಂಭಿಸಿದ ಯಜ್ಞವನ್ನು ಕಲ್ಪೋಕ್ತ ಪ್ರಕಾರವಾಗಿಯೂ ವಿಧ್ಯುಕ್ತವಾಗಿಯೂ ಮುಗಿಸಿ ಪಟ್ಟಣ ಪ್ರವೇಶ ಮಾಡಿದನು. ತನ್ನ ಮಕ್ಕಳ ಸಲಿಲ ಕ್ರಿಯೆಗಾಗಿ ಸ್ವರ್ಗಲೋಕದಲ್ಲಿದ್ದ ಗಂಗಾದೇವಿಯನ್ನು ಭೂಮಿಗೆ ಕರೆತರುವ ಉಪಾಯವು ಎಷ್ಟು ಕಾಲ ಯೋಚಿಸಿದರೂ ರಾಜನಿಗೆ ಹೊಳೆಯಲಿಲ್ಲ. ಗಂಗಾವತರಣದ ವಿಷಯವಾಗಿ ಎಷ್ಟು ಯೋಚಿಸಿದರೂ ಉಪಾಯವನ್ನು ತಿಳಿಯದೆ 30,000 ವರ್ಷಗಳ ಕಾಲ ರಾಜ್ಯಭಾರ ಮಾಡಿ ಸ್ವರ್ಗಕ್ಕೆ ತೆರಳಿದನು.